ಓಹೋ ಲಾ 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 ಲಾ. ಇಡ್ತಕ್ಕ ಏನ್ ಮಾಡಿದಪ್ಪ?
ನೀರ್ ಬಿಡ ಹತ್ತಿದ್ದೀರಿ.
ನೀರ್ ಬಿಡಕತ್ತಿದ್ದೆ?
ಹಾ.
ಅಲ್ಲ, ಕಬ್ಬಿನೊಲಕ್ ನೀರ್ ಬಿಡಕ್ ಅಂತಂದ್ರ ಎಲ್ಲಿ ಬಿಟ್ಟಿದ್ ನೀರ್?
ತೊರಲ್ಕ್ ಬಿಡ ಅಂದಿರಿ.
ತೊಗರೊಲಕ್ ನೀರ್ ಬಿಟ್ಟಿದೆ?
ಹಾ, ಅಪ್ಪರ್ ಬಿಡ ಅಂತ ಹೇಳಿದ್ರೆ ತೊರಲ್ಕ್ ಬಿಟ್ಟೇನ್ರಿ.
ನೀರ್ ಬಿಡು ನೀರ್ ಬಿಡು ಅಂತ ತೊಗರೊಲಕ್ ಯಾರ ಹೊಲಕ್ಕ ತೊಗರೊಲಕ್ ನೀರ್ ಬಿಟ್ರ ನಮ್ಮ ಹೊಲಕ್ ಬಿಟ್ಟಂಗ ಆಗ್ತದನ? ನೀರ್ ಬಿಡು ಮೊದಲ.
ನೀರ್ ಬಿಡ್ ನೀರ್ ಬಿಡ ಅಂತ್ರಿ, ನೀರ್ ಎಲ್ಲಿ ಬಿಡ ಅಂದ್ರಿ?
ನೀರ್ ಬಿಡು ನೀರ್ ಬಿಡು ನೀರ್ ಬಿಡು ಎಲ್ಲಿ ಬಿಡ ಅಂತ ತಿಲ್ಲಿ ಬಿಡು. ಅಪ್ಪ ಬದುಕಿದಪ್ಪ ಯಪ್ಪ. ನಮ್ಮಪ್ಪ ಎಂತ ಕರ್ಕ ಬಂದ್ರು ಮಾರಾಯ ಹೌದು. ಫೋನ್ ನಮ್ಮ ಅಪ್ಪಾಜಿ. ಐ ಭಾರಿ ಕೆಲಸ ಐತಿ ಇವತ್ತ. ಅದು ಯಾವ್ದ 800 ಗಾಡಿ ಕೊಡ್ಸಂತ ಹೇಳಿದ್ದೆ, ಅದೇ ಕೊಡ್ಸಕ್ ಫೋನ್ ಹಚ್ಚ ನಮ್ಮಪ್ಪ. ಹಲೋ ಅಪ್ಪಾಜಿ, ಅಪ್ಪಾಜಿ ಹೇಳ ಅಪ್ಪಾಜಿ.
ಎಲ್ಲಿದಿಲೆ?
ಅಪ್ಪಾಜಿ ಇಲ್ಲಿ ತೋಟ ನೋಡಕಂತ ಬಂದಿದ್ದೆ, ಎಲ್ಲ ತೋಟ ನೋಡಿದ್ರೈತಿ ಅಂತ ಬಂದಿದ್ದೆ.
ಮಗನೇ, ತೋಟ ನೋಡ್ತೇ ಏನ್ ಪಟ್ಟಿ ನೋಡ್ತೆ? ಮಾಡೋ ಹುಡುಗ ಈ ಸತಿ ಕೆಲಸ ಬಿಡಿಸಿ ಕಳಿಸಿದಿ.
ಹ?
ಈಗ ಏನಾರ ಹೊಲಕ್ಕೆ ನೀ ಬಿಟ್ಟು ಬರ್ಲಿಲ್ಲ ಅಂದ್ರೆ ನೀರ ನಿನ್ನ ಮಕ್ಕಳ ಎಲ್ಲ ಬುರಿತ ನೋಡ್ತಮ್ಮ ಅಂತ.
ಅಪ್ಪಾಜಿ ಯಾಕೆ ಹಿಂಗ್ಯಾಕೆ ನಿಮಗೆ ಏನ್ ನನಗೆ ಬೇಕೈತ್ರಿ ನೀವು?
ಏನಿಲ್ಲ, ಇವೆಲ್ಲ ನಾಟಕ ಬೇಡ. ಈಗ ಹೊಲಕ್ಕೆ ಏನಾರ ನೀರ್ ಬಿಟ್ಟು ಬರ್ಲಿಲ್ಲ ಅಂದ್ರೆ ನಿನ್ ಕೊಡ್ಲಿ ಗಾವ್ ಮುರಿತ ನೋಡಿ ಆಡ ಮನೆಗ್ ಬಂದೆ ಅಂದ್ರೆ.
ಯಾಕಪ್ಪಾಜಿ ಹಿಂಗ್ಯಾಕ ಯಾರನ್ನ ಏನ ಚಾಡ ಚುಚ್ಚಾರ ನನ್ ಬಗ್ಗೆದಾಗ?
ಏ, ಬಿಡಲಿ, ಮಾಡೋ ಹುಡುಗ ಸತಿ ಕೆಲಸ ಬಿಡಿಸಿ ಕಳಿಸಿದಿ ಮಗನೇ, ಈಗ ನೀ ಮಾಡ್ಬೇಕೀಗ.
ಆಯ್ತಪ್ಪಾಜಿ ಆಯ್ತು. ಹ್ಮ್.
ಹಾ, ಇಡು ಇಡು.
ಹ್ಮ್. ಅದೇ ನನ್ನ ಮಗನೇ ಮಾಡ್ಯಾನ. ಅಬ್ಬೋ ನನ್ನ ಮ್ಯಾಗ ಎಷ್ಟು ಚಿಟ್ಟಿಟ್ಟಲ್ಲವ. ನಾ ಏನ್ ಅಂಜಿನ ಅದು ನೀರ್ ಬಿಡಪ್ಪ ಕಬ್ಬಿನೊಳಕ್ ಅಂತ ಅಂಜಿನಿ. ಹೆಂಗೋಗಿ ಪಿಟ್ಟಿಂಗ್ ಇಟ್ಟಲ್ಲ ಇವ ಅವನು. ನಮ್ಮಪ್ಪ ನನಗೆ ಬೈತಾನ. ನಾನು ಏನಾದ್ರ ಮಾಡಲ್ಲ ಅಂತ ಅಂದ್ರ, ಎದ್ರ ಮಾತಾಡಿನಿ ಅಂದ್ರ ನನ್ಗೆ 800 ಗಾಡಿ ಕೊಡ್ಸಲ್ಲ. ಇಲ್ಲ, ನಾನು ಕೆಲಸ ಮಾಡ್ಲೇಬೇಕು. ಏನಿಲ್ಲ, ಸಮಾಧಾನ ಮಾಡ್ಕೋಬೇಕು. ಈ ಸದ್ಯ ನಂದು 800 ಗಾಡಿ ಸಿಗ್ತ ಕಬ್ಬಿನ ಹೊಲಕ್ಕೆ ನೀರು ಬಿಡೋದು ಒಂದೇ ನನ್ನ ಕೆಲಸ. ಅರೆ, ಬಟನ್ ಹೆಂಗ ಆನ್ ಮಾಡ್ಬೇಕು ಒಂದು ಗೊತ್ತಾಗಲ್ಲ. ಹೆಂಗ್ ಮಾಡ್ಬೇಕು? ಯಾ ನಮನಿ ವೈರ್ ಇಟ್ಟಾರಲ್ಲ ಅವನು ಇವ್ರು. ಇವೆಲ್ಲ ವೈರ್ ತೆಗೆದು ಗೆಸಿದ ಒಂದೇ ವೈರ್ ಇಡಕ್ಕಾಗಲ್ಲ ಇವ್ರಿಗೆ. ಹೆಂಗನ ಮಾಡಿ ನಮ್ಮಪ್ಪ ನೀರ್ ಬಿಡು ಅಂತಂದನ, ನೀರ್ ಬಿಡ್ಬೇಕು. ಇದು ವೈರ್ ಎದ್ರದ ಇದು ಒಂದು ಗೊತ್ತಾಗವಲ್ದು. ಏನಾನ ಇರ್ಲಡಿ, ಎದ್ರದ ಅದೇನು ವೈರ್ ಇದು. ನಾನು ನಿನ್ನೆ ಅದು ಕರ್ಚಿಕಾಯಿ ಕೊಟ್ರ ಮನ್ಯಾಗ, ಕರ್ಚಿಕಾಯಿ ತಿಂದಿನಿ. ಅವನು ಅಲ್ಲಾಗ ಸಿಗ ಬಿದ್ದದ ನಾನು. ಅದು ನಿನ್ನೆ ಪಿನ ತೊಗೊಂಡ್ ತೆಗದ್ರೂ ಬಂದಿಲ್ಲ, ಏನ್ ತೊಗೊಂಡ್ ತೆಗದ್ರೂ ಬಂದಿಲ್ಲ. ಇದ್ರಲ್ಲೇನು ಬರ್ತದೆ ಮೇಡಮ್. ಮತ್ತೆ ಏನಿದು ಹಿಂಗ್ಯಾಕೈತಿ?
你别笑。
ಅಪ್ಪ, ನಮ್ಮ ಅಪ್ಪ ಬೇರೆ ನೀರ್ ಬಿಡು ಅಂದನ. ನಮ್ಮ ಅಪ್ಪಗನ ಫೋನ್ ಹಚ್ಚಮ್. ನಮ್ಮ ಅಪ್ಪಗೆ ಹಚ್ಚೋದ್ ಬೇಡ. ಹ್ಞೂ, ನಾನ್ ಮೊದಲೇ ಸಿಟ್ಟಿನತ್ತ. ನಮ್ಮ ಕಾಕಾಗ ಫೋನ್ ಹಚ್ಚಮ್. ಒಟ್ಟು ಬೈಯಲ್ಲ ನಮ್ಮ ಕಾಕ, ಒಟ್ಟು ಬೈಯಲ್ಲ ನಮ್ಮ ಕಾಕ.
ಹಲೋ, ಏ ಮಗ.
ಹಲೋ ಕಾಕ.
ಹಾ, ಹೇಳ ಮಗ.
ಇದು ಹೊಲ್ದಾಗ ನೀರ್ ಬಿಡ್ಬೇಕಲ್ಲ, ಮತ್ತೆ ಕರೆಂಟ್ ಇದು ಅದು ಏನ ಒಟ್ಟ ಒಂದ್ ಒಳಗ ತಳಗ ಒಳಗ ಒಳಗ ತಳಗ ವಯರ್ ಬಿದ್ದಿತ್ತು.
ಹಾ.
ಅದು ಏನ್ ಮಾಡೀನಿ, ಮೊನ್ನೆ ಕರ್ಚಿಕಾಯಿ ತಿಂದಿದ್ನಲ್ಲ, ಅದು ಅಲ್ಲಾಗ ಸಿಗ ಬಿದ್ದಂತಂದ ಅದು ಇಷ್ಟೇ ಕಿಂಗ್ ಬಾಯಾಗ ಇಟ್ಕೊಂಡಿ ಅದೇನ ಜಿಮ್ ಅಂದ್ ಒಕ್ಕಟ್ ಬಿಡ್ತ ನೋಡ್ ಕಾಕ ಅಲ್ಲಾಗ ಇಟ್ಕೊಂಡಾಗ.
ಯಾವಲ್ಲ ನೀನ ಕರೆಂಟ್ ಹೊಡೆದ್ರ ನಿನ್ಗ ಅಟ್ಟ ಗೊತ್ತಾಗಲ್ಲ. ಏಯ್, ಮುಕ್ಕಳ್ಯಾಗ ಇಟ್ಟಬೇಕು, ಅಲ್ಲಾಗ ಯಾಕೆ ಇಟ್ಟಕ್ ಹೋಗಿದ್ಯಾ?
ಮಕ್ಕಳಾಗ.
ಎಂತ ಎಂತ ಮಕ್ಳು ಇಟ್ಟಿರಲ್ಲ ರೀ.
ಅಲ್ಲ, ಎಂತ ವಿಜ್ಞಾನಿಗಳಾರ ಅಲ್ಲ, ಈ ಮಕ್ಕಳಾಗ ಇಟ್ಕೊಂಡ್ರ ನೀರ್ ಚಾಲು ಆಗ್ತದ? ದಡ್ರರು ಹಿಂಗ ಹೆಂಗ್ ಬರ್ತದ ನೋಡ ಒಂದ್ಸಲ. ನೀರ್ ಹೆಂಗ್ ಚಾಲು ಆತವಿ ಸದ್ಯ ನೋಡ.
No, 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 no.
ಶಿವನೇ. ಏಯಪ್ಪ, 800 ಗಾಡಿ ಬೇಡ, ಏನ್ ಮಾಡಪ್ಪ, ಮಕ್ಕಂಬಿಡ್ತೀನಪ್ಪ ನಾನು. ಏನ ಮತ್ತೇನಪ್ಪ ದೋಸ್ತ್ರೆ, ನಮ್ದೆಲ್ಲ ತೋಟ ಚಲೋ ಅದ?
ಏ ಮನಗಂಡದಪ್ಪ ಅವನು ನಿಮ್ ತೋಟ.
ಹ್ಮ್.
ನಮ್ ತೋಟ ಬಿಡ್ಲೆ ನಿಂದ.
ಏ ಬಾರಿ ತೋಟ, ತೋಟ. ಏನ್ ಮಾಡಿದ ಪಯಪ್ಪ ತೋಟದಾಗ?
ಏನ್ ಮಾಡೋದೇನು, ಏನ್ ನಮ್ಮಪ್ಪ ಪಪ್ಪಾಯಿ ಬಿತ್ತೇನ, ನಮ್ ಕಾಕ ತೊಗರಿ ಬಿತ್ತೇನ.
ಹ್ಮ್. ತೊಗರಿಕಾಯಿ ಎಂತಿಂತ ಆಗ್ಯಾವಲೆ?
ಎಂತಿಂತವ ಇಂತಿಂತವ ಆಗ್ಯಾವ.
ತೊಗರಿಕಾಯಿ ಒಂದ್ ನೋಡಿದಿಲ್ಲಲ್ಲ ನೀನು?
ನಾನಾ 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 ಎಂತಿಂತವ ಬಿತ್ತಿ ಬೆಳೆದ ಹೊಲ್ದಾಗ ನನ್ನ ಎಂತಿಂತವ ಬೆಳೆದನ ಗೊತ್ತಾ?
ಹೌದು ಹೌದು, ಬೆಳ್ದಾನ ಬೆಳ್ದಾನ. ಊರ್ ತುಂಬಾ ಇವನು ಯಾವ ಎಲ್ಲಟ.
ತೊಗರಿ ಹೊಲ್ದಾಗನು ಬೆಳ್ದಾನ, ಕಬ್ಬು ಹೊಲ್ದಾಗನು ಬೆಳ್ದಾನ.
ಏ ಸರಿ, ಯಾಕ್ಲೆ ಮ್ಯಾಲ್ ಬೀಳ್ತಲ್ಲ? ಮ್ಯಾಲ್ಗೆ ವಾಮಿಟ್ ಮಾಡಿದ ನಡಗಡೆ.
ನಾನೇನು ಪ್ರೆಗ್ನೆಂಟ್ ಏನ್ ಮಾಡ್ನ?
ಅಲ್ಲಿ ಏನ್ ಗುಡಿಸ್ಕೊಳ್ತ? ಈ ಕಡೆ ಬಾ.
ಸುಮ್ಮರ ಮರ ಪ್ರೆಗ್ನೆಂಟ್ ಏನ್ ಮಾಡಿ?
ಹ್ಮ್.
ಏನೇನೋ ಕ್ವಶನ್ ಕೇಳ್ಬಿಟ್ರಪ್ಪ ಅದ್ರ ಅಂತ.
ಏ ಏ ಏ ಏನಾಯ್ತ? ಯಾಕೆ ಹಿಂಗ್ಯಾಕ?
ಏ, ಹಿಂಗ್ಯಾಕ್ ಮಾಡ್ತಾನ ಇವ?
ಎಲ್ಲಿ ಯಾರು ಏನು?
ಏ ಹಂಗಲ್ವ, ಯಾಕೆ ನನಗ ವಾಂತಿ ಬರಕೈತದ?
ಏನಾಗ್ಯದ? ಏ, ಏನ್ ತಿಂದೆ ನೀನ್?
ಮತ್ತೆ ನನಗೆ ಯಾಕೆ ಇಲ್ಲ, ನನಗ ಯಾಕೇನು ಎರಿಮಣ್ಣು ತಿನ್ಬೇಕಂತ ಅನ್ಸಕೈತದ.
ಹ?
ಏ, ಏನ್ ಹೇಳಕತ್ತಲ್ಲಿ?
ಏ, ಯಾರು ಇವ?
ಸುಮ್ಮಗಲೇ.
ಯಾರು?
ಎಲ್ಲ ಮಾನಸಿಕ ಆಗ್ಯದ್ಲೇ ನಿನಗ?
ಏನು? ಏ, ಧಾರವಾಡ ಕಸಮ ಹಿಂಗ್ಯಾಕ್ ಮಾಡತ್ತ?
ಇಲ್ಲ, ಆ ನಿಪಾಳಿಗೆ ಪಾಳಿ ಕಳಿಸಿ ಬಿಡ ಅವನು ಅಲ್ಲಿ.
ಏ, ನಿಪ್ಪಾಣಿ ಏನದ?
ಅಲ್ಲಿ ಮಾವಾಗ ಸಿಗುತ್ತ.
ಹ್ಮ್, ಮಾವ ಅತ್ತೆ ಅತ್ತೆ ಇರ್ತರಕ ಮಾವ ಯಾಕ್?
ಮಾವಿನಕಾಯಿ ತಿನ್ನಂಗ ಅನ್ಸಕೈತದ
ಹಾ.
ನನಗ.
ಹ್ಮ್.
ಹ್ಮ್.
ಹುಂಚಿಕಾಯಿ ತಿನ್ನಂಗ ಅನ್ಸಕೈತದ
ಏ ಏ ಏ, ಯಾವ ಬೇಕು?
ನನಗ.
ಹಾ?
ಯಾಕೇನು ಹುಳಿ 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 ತಿನ್ಬೇಕ ಅನ್ಸ್ತದ.
ಹಾ.
ಏನು?
ಎರಿ ಮಣ್ಣು ಇರ್ತದಲ್ಲ, ಚಂದಕ್ಕೆ ತಿನ್ಬೇಕಂತ ಅನ್ಸ್ತದ.
ಅಯ್ಯೋ, ಏ, ಯಾವ
ಲೇ
ಮತ್ತೆ ನನಗ ನಿಂಬಿಕಾಯಿ, ಮಾವಿನಕಾಯಿ ಹುಳಿ ತಿನ್ಬೇಕಂತ ಅನ್ಸದ ನನಗ. ಹಂಗೆ ನನಗ ಯಾಕೇನ ಹೊಟ್ಟಿ ಗುಡು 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 ಏನೋ ಒಂಥರ ಅನ್ಸಕೈತದ
ಮನುಷ್ಯನ?
ಹ್ಮ್.
ನನಗ. ಏನಾನ ಒಂದಿಟ್ಟು ಉಚ್ಚಿನ ಮಣ್ಣು ತಂದು ಕೊಡ್ತಾರೆ?
ಏ ಏ,
ಬಂಪರ ಮಗನೇ.
ಒಂದಿಷ್ಟ ಮಾವಿನಕಾಯಿ, ಎರಿಮಣ್ಣು, ಹುಳಿ ಹುಳಿ.
ಏ, ಕಲ್ಗಿಲ್ ಎತ್ತಾಕಲ್ಲ ಅವನಿಗೆ.
ಇವ್ ನಾವು ತಡಿ ತರ್ತ ತಡಿ.
ಏ, ಕಲ್ ತರಬೇಡ ಅಂತ ಹೇಳ, ಹುಣ್ಸಿಕಾಯಿ ತಗೊಂಬರ ಅಂತ ಹೇಳ್ಬೇಡ.
ಯಾ ಹೂ ಹಾ ಯಾ ಹೂ.
ಏ ಏ ಏ ಏ,
ಸರಿ, ಇವ್ ನಾವು
ಸತ್ತನ ಮತ್ತೆ ಕಿರಿಕಿರಿ ಬಿಟ್ಟು ಬಿಡು.
ಯಾವ ಇವ್
ಏ, ಸಾಯಿಗೆ ಬಿಡಿ.
ಸಾಯ ಹೊಡಿಬೇಕಂತ ಮಾಡಿದೆ ಏನ್ ನೀನು?
ಇಂಥವ್ ಇದ್ರ ಆಟ ಹೋದ್ರ ಆಟ. ಪ್ರೆಗ್ನೆಂಟ್ ಅಂತ ಪ್ರೆಗ್ನೆಂಟ್.
ಏ, ಹೌದ್ಲೇ. ಏ, ಏನೇ ಲೇ ನಿನ್ಗ?
ಏ, ಏನಾಗ್ಯದಲೇ
ಏನಾಯ್ತು ನನಗ?
ಏ, ಎರಿಮಣ್ಣ ಅಂತ ಎರಿಮಣ್ಣ ತಂಬಾರಿ ಎರಿಮಣ್ಣ.
ನಿನಗ? ಉಪ್ಪಿನ ಮಣ್ಣು ಎರಿ ಮಣ್ಣು ಅಂತ ಎಲ್ಲಿ ಇದ್ದಲ್ಲ ನೀ?
ಗಂಡ ಏನ ನೀನು?
ಏ, ಅವನು
ಹ?
ಇಲ್ರಲೇ, ನನ್ಗ ಹಂಗೆ ಆಗ್ತೈತದ.
ಯಾ
ಏ
ಏನಾಗಿದೆ ಇದಕ್ಕ?
ಸುಮ್ಮ
ದವಾಖಾನಿಗೆ ಕರ್ಕೊಂಡ್ ಲೇ, ಅವನು ನೀನ್ ತೋರ್ಸಮ್.
ನಡ್ರಿ ಅವ್ನು.
ಬಾ.
ಏ, ಎತ್ರ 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 ಅವನು.
ಏ, ಇದು ಬಾ.
ಶಿವನೇ ಶಂಭುಲಿಂಗ ಹೆಂಗ್ ಮಾಡಕತ್ತಾರಲ್ಲ ಮರ ನನಗೆ ಇವರೆಲ್ಲ. ನಾಯಿ ತರ ಅವನು ಒಕ್ಕಟು ಅನ್ನಲ್ಲ ಮರ, ಎತ್ಕೊಂಡಿಗೆ ತಂದು ನಿನಗ.
ಏ, ಏನಾಗತ್ತ ನನಗ? ಏ, ಏ, ಯಾಕೆ ಹಿಂಗ್ ಮಾಡ್ತದ?
ಇಲ್ಲ, ದವಾಖಾನೆ ಹೋಗಿದ್ದೇವೆ. ನಡು ದಾರಾಗೆ ದವಾಖಾನೆ ಹೊಲತ್ತೆ ವಾಪಸ್ ಬಂದ್ಬಿಟ್ಟದ.
ಎಲ್ಲಾ ಮಾಡ ನಮಗ. ಈ ಏನಿ ದವಾಖಾನಿ ನೋಡಂಗ್ ಕಾಣಲ್ಲ ಅವನು. ನಾನೇ ಪರಿಚಯ ಒಬ್ಬ ಡಾಕ್ಟ್ರಿಗೆ ಕರೆಸ್ತೀನಿ.
ಯಾರಪ್ಪ ಇಷ್ಟೊತ್ತಿನಾಗ ಫೋನ್ ಮಾಡಿದ್ದು? ಹಲೋ, ಅಯ್ಯೋ ಜಿಪ್ಸಿ ಹಾಕೊಂಡಿಲ್ಲಲ್ಲೋ. ಯಾರಪ್ಪ ಮಾತಾಡೋದು?
ಹಲೋ ಡಾಕ್ಟ್ರೇ.
ಹಾ ಹೇಳಿ ಡಾಕ್ಟ್ರೆ.
ಹಾ
ಹಾ
ಹಾ, ನಾ ಡಾಕ್ಟ್ರ?
ಹಾ ಹೇಳ್ರಿ ಡಾಕ್ಟರ್ ಸಾಬ್ರೆ.
ನಾ ಡಾಕ್ಟ್ರ ಆದ್ರ ನೀವ್ಯಾರು? ನಾ ಯಾರಿಗೆ ಹಚ್ಚಿನ ಫೋನ್?
ಹಾ ಏ ನಾನೇ ಡಾಕ್ಟ್ರು, ನಾನೇ ಡಾಕ್ಟ್ರು. ನನ್ನ ಬುದ್ಧಿಗಿಷ್ಟು. ಹಾ ಹೇಳಿ ಡಿಯರ್ ಫ್ರೆಂಡ್.
ಇದು ಡಾಕ್ಟ್ರಿ ಬಂದ ಕಂಡಕ್ಟರ್ ಬಂದದ?
ಅದು ಕಂಡ ತೆಗಿರಿ, ಕಂಡನೇ ಡಾಕ್ಟರ್ ನಾನು. ಡಾಕ್ಟರ್ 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 ಖಂಡೇಶ್ ಖಂಡೇಶ್ ಅಂತ ಹೇಳ್ಬಿಟ್ಟು. ಏನಾಗ್ಬೇಕಂತ ಹೇಳಿ?
ಅದೆಲ್ಲ ಕಂಡೇಶ್ವರ ಇರ್ಲಿ ಪಂಡೇಶ್ವರ ಇರ್ಲಿ, ಮೊದಲ ಒಂದ್ ಪೇಷಂಟ್ ಅದ, ಮನಿಗ್ ಬರ್ರಿ. ಏರಿಯಾ ಬಾರಿಯ ಏರಿಯಾ ಬರ್ರಿ.
ಬಾಡಿಯ ಏರಿಯಾ ಜಸ್ಟ್ ಮಿನಿಟ್ ಕಡೆ ಅಲ್ಲಿರ್ತೀನಿ.
ಮೊದಲು ಬಾ.
ಈಗ ಬಂದೇ ಬಿಟ್ಟೆ ನೋಡಿ ಈಗ. ಯಾರು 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 ಯಾರು? ಯಾರಿ ನೋಡ್ಲಿ, ಯಾರು ಬಿಡ್ಲಿ, ಯಾರಿ ನೋಡ್ಲಿ, ನಿಮ್ ನೋಡ್ಲೆ?
ಏನಪ್ಪ ನಾನು ಸಾಯ ಅಂತನಪ್ಪ, ನನ್ ಬೇಡಪ್ಪ ಯಪ್ಪ ಯಪ್ಪ.
ಏ ನಿಂದ್ರ ನಿಂದ್ರ, ಯಾಕೆ ಕೊಡಂಟೆ?
ಏ ನೀನ್ ಶ್ವಾಸ ಬೇಡಪ್ಪ.
ಅಯ್ಯೋ ಇದ್ಯಾವ್ದು?
ಓಡಿ ಮಗ ಓಡಿ ಮಗ ಬಿಡಬೇಡ ಅವನ.
ಬಾರಯ್ಯ ಬಸವಯ್ಯ ಮುಖವ ತೋರಯ್ಯ.
ಆಗಲ್ಲ ಯಾರೋ ಬಸವಣ್ಣ ಬಸವಣ್ಣ ಮೇಲೆ ಬಿದ್ದ ಬಂದ್ಗೆಸಿ. ಇರ್ಲಿ ಸರಿ ಸರಿ. ಯಾರು
ಯವ್ವ ಸೊಂಟನೇ ಮುರಿತಲೆ ಯಪ್ಪ.
ಯಾರ್ಲೇ ನೀನು?
ಏ ನೀನ್ ಯಾವ?
ನೀನ? ಏ ನಮ್ಮ ಅಂತಲೇ ಯಾಕಲೇ ಇಷ್ಟು ಮಾಡಕತ್ತಲ್ಲ?
ಏ ಹೆಂಗ್ ಮಾಡಕತ್ತಿ? ಯಾಕೆ ಮಾಡಕತ್ತಿಲ್ಲ? ಏ ಏನಾಯ್ತಲೇ ಅಮ್ಮ?
ಯಾಕೋ ಯಾಕ ಹಂಗ್ಯಾಕ್
ಮತ್ತೆ ಹೆಂಗ್ ಮಾಡಕತ್ತಿ?
ಯಪ್ಪ ಯಪ್ಪ, ಏ ಡಾಕ್ಟರ್ ಶ್ವಾಸ ನೋಡಪ್ಪ.
ಯಾಕೆ ಏನಾಯ್ತಲೇ? ಹಾ ಏ ಏನಾಯ್ತಲೇ? ಹಾ ಏ ಬಾಳೆ ಇಲ್ಲಿ ಬಾಳೆ ಮಾತೆ ಬಾಳೆ. ಅರೇ ಹಂಗ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ. ಏನಾಯ್ತಲೇ ಏನಾಯ್ತು? ಹಾ ಇಲ್ಲಿ ಬಾ.
ಬೇಡ.
ಯಪ್ಪ ಇವ್ನಿಗೆ ಏನ್ ಆಗ್ಯದಲೇ ತಗೊಂಡ್ರಿ.
ಏ ಹೌದ್ಲೇ, ಎತ್ತಿ ಬಿಡಲೇ ಅದೇ ಡಾಕ್ಟರ್ ಬೆಲೆ ಎತ್ಕೊಂಡು ನೋಡಿ ಬಿಡಮ್ಮ.
ಏ ಏ ನಡಿ ನಡಿ.
ಆ ಡಾಕ್ಟರ್ ಬೆಲೆಗೆ ಹೋಯ್ತು ಬಿಡಮ್ಮ ಇವನ. ನಡಿ ನೋಡ. ಯಾವ ಓಡೋಗಿದ್ದೆ, ಯಾಕೆ ಬಂದಲೆ?
ಕಣ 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 ಕಣ
ಇದ್ಯಾವ್ದು?
ಕಣ ಕಣ ಕಣ.
ಏಯ್ ಏನ್ ಹಿಂಗ್ಯಾಕ್ ಮಾಡಕತ್ತಿ ನೀನು?
ಏ ಬರ್ರಿ, ಏ ಹುಚ್ಚ ಹುಚ್ಚ ಬಂದ್ ಏನ ಮಾಡಿನ ಇಂತ. ಏ ಯಾರ ಹುಚ್ಚಂತಾರ ಹಿಂಗ್ಯಾಕ್ ಮಾಡಕ್ ಅನ್ಕೊಂತಾರ? ಏ
ಡಾಕ್ಟ್ರ, ನನಗ
ಏನಾಗಿದೆ ಹಿಂಗ್ಯಾಕ್ ಮಾಡಕತ್ತಿ ನೀನು?
ಡಾಕ್ಟ್ರೆ, ನಾನು ಸೀರಿಯಸ್ ಆಗಿ ಹೇಳಕತ್ತೀನ್ರಿ ಡಾಕ್ಟ್ರೇ.
ಏ ಇಲ್ಲಿ ಇಲ್ಲಿ ಇಲ್ಲೇ ನೋಡಲೇ, ಯಾವ ಡಾಕ್ಟ್ರಿ ಅಂತಾನ, ಯಾವನಿ ಬಿಡ್ತಾನ.
ಅದೇ ರೀ ಡಾಕ್ಟ್ರೇ, ನನಗ್ರಿ ಈ ಹೆಣ್ಮಕ್ಳಿಗೆ ಏನೇನೆಲ್ಲ ಆಕೈತವಲ್ಲ ಅದೆಲ್ಲ ನನಗನ ಹಂಗೆ ಆಗ್ಲಕತ್ತಿದ್ರಿ.
ಹ್ಮ್ ಹ್ಮ್ ಏನಲ್ಲೇ ಹಿಂಗ್ಯಾಕ್ ಮಾತಾಡಕತ್ತಿ ನೀ? ಗಂಡ್ಮಗ ಕೇಸಿಂದ ಹೆಣ್ಮಕ್ಳಿಗೆ ಏನಾಗ್ತಾವ, ಅದು ಆಗ್ತಾವ, ಇದಾಗ್ತಾವ, ನನಗ ಹಂಗೆ ಆಗ್ತಾವ ಅಂತ ಅಂತಲ್ಲ
ಅಡಿತಿದ್ದೆ ಅಲ್ಲಿ ಹೆಣ್ಮಕ್ಳ.
ಅಡ್ತಾನ. ಏ ಗಂಡ್ಮಗ ನಾನು ಏನು ಉಚಿತನಾಗ ಮಾತಾಡ್ತಲ್ಲ? ಏ ನಾ ಎಲ್ಲ ಕೇಳ್ತೇನೆ, ನಾ ಎಲ್ಲ ಕೇಳ್ತೇನೆ.
ಇಲ್ರಿ, ಮತ್ತ ಹುಚ್ಚ ಮಣ್ಣ ಅದು.
ಏನೇ ಇದೆ ಹೇಳಪ್ಪ ದೋಸ್ತ, ನಿನ್ನ ಸಮಸ್ಯೆ ಏನು?
ಕಿವಿಗೆ ಕಿವಿಗೆ
ಕೇಳ ಬೇಡ, ನೇರವಾಗಿನೇ ಹೇಳ್ಬೇಕು.
ಕಿವಿಗಾತ್ನ
ಹೇಳು.
ಡಾಕ್ಟ್ರೇ, ನನಗ
ಸಾವಕಾಸು ಕಿವಿಗೆ ಕಿವಿನೇ ಕತ್ತರಿಸ್ಬಿಟ್ಟಲ್ಲ ಹೋಗಿ ಎಷ್ಟಿಂದ.
ಡಾಕ್ಟರ್ ಮತ್ತೆ ಡಾಕ್ಟ್ರೆ, ನಾ ಕಿವಿಗೆ ಹೇಳ್ತೀನಿ.
ಹೇಳು.
ಡಾಕ್ಟ್ರೆ, ನನಗ ಮಣ್ ತಿನ್ನಂಗ ಆಕೈತಿದ್ರಿ.
ಏ ತಲೀಲಿ ಕಟ್ಟದಲ್ಲಿ.
ಅದಕ್ಕರಿ ಅವ ಡಾಕ್ಟರ್ ಹೆಣ್ಮಕ್ಳು ಆಡ್ದಂಗ ಅಡಿಯಾಕತ್ತಾನ ಅಂದ್ರ ನನಗ ಬೈತೀರಿ ನೀವು.
ಏ, ನಾ ಹೆಣ್ಮಕ್ಳು ಹೊಡ್ದಂಗ ಅಡ್ಯಾಕೈತೇನ ತಂದಿಲ್ಲ, ಏನಿಲ್ಲ ಡಾಕ್ಟರ್, ಸುಳ್ಳು ಹೇಳಕೈತೇನ್ರಿ.
ಏ
ನನಗ ಮಣ್ಣು ತಿನ್ನಂಗ ಆಕೈತಿದ್ರಿ. ಮತ್ತೆ ನನಗ ಮಣ್ಣು ತಿನ್ನಂಗ ಆತ್ರಿ, ಹುಂಚೆ ಹುಳಿ ತಿನ್ನಂಗ ಆತ್,
ಮಣ್ಣು ತಿನ್ನಂಗ ಆಕತ್ತದ? ಆ ಏನಂದಿಲ್ಲ, ಮಣ್ಣು ತಿನ್ನಂಗ ಆಗ್ತದ, ಹುಣಸೆ ಹಣ್ಣೆಲ್ಲ ತಿನ್ನಂಗ ಆಗ್ತದ.
ಹುಣಸೆ ಹಣ್ಣನ್ ತಿನ್ನಂಗ ಆಗ್ತದ್ರಿ, ಮಣ್ಣನ್ ತಿನ್ನಂಗ ಆಗ್ತದ್ರಿ. ಯಾಕ ಏನ ಹಂಗನ ಆಗ್ತೈತ್ರಿ.
ಏ ಅಲ್ಲ ಹಂಗಲ್ಲ, ಮಾವಿನಕಾಯಿ ತಿನ್ನಂಗ ಆಗ್ತದ.
ಹಂಗ ಅದೇ ಹಂಗ
ಯಾವ ನೊಲೆ ಇವ? ಏ
ಮಾವಿನಕಾಯಿ ಡಾಕ್ಟ್ರೆ, ಅದೆಲ್ಲ ಹೋಗಲ್ರಿ.
ಹ?
ನಿಮ್ಮ ಹೆಸರೇನು?
ನನ್ನ ಹೆಸರ ಹಂಗ ಕೇಳ ಮತ್ತೆ, ಡಾಕ್ಟರ್ ಖಂಡೇಶ್, ಖಂಡೇಶ್ ಅಂತ, ಖಂಡೇಶ್ ಗೊತ್ತಾ?
ಏನ ಕಂಡೀಷನ್ ಕಂಡೀಷನ್ ಪಿಂಡ್ರಿಕೆನ ಯಾವ ಡಾಕ್ಟರ್ನಿ?
ಹಾ, ಅವಮಾನ ಡಾಕ್ಟರ್ ಖಂಡೇಶ್ಗೆ ಅವಮಾನ. ಇಲ್ಲಿ ಕರ್ಸಿಗೇಶಿಂದ ಪೇಷಂಟ್ ನೋಡ್ಬೇಕಂತ ಹೇಳಿ ಕರ್ಕೊಂಬಂದ್ರೆ ಏನು? ಏಯ್ ಪಿಂಡ್ರಿಕೆ ಪಿಂಡ್ರಿಕೆ ಅಲ್ಲ, ಡಾಕ್ಟರ್ ಖಂಡೇಶ್ ಅಂದ್ರೆ ಏನ್ ತಿಳ್ಕೊಂಡ್ಬಿಟ್ಟಿದ್ರಿ? ಏಯ್ ಮರ್ಯಾದೆ ಯಾರು?
ಅವಮಾನ ಆದ್ರೆ ಏನು ಐತೆ ನಿಮ್ಗೆ?
ಏ ಸುಮ್ನಿರೋ ಆಸಾಮಿ, ಫೋನ್ ಮಾಡಿ ಕರ್ಸ್ಯಾರ ಯಾರೋ ಅವ್ರು ಕರ್ಸ್ ಮೊದಲು. ಈಗ ಕರ್ಸಯ್ಯ, ನಾನು ಏನ್ ಅಂತ ತಿಳ್ಕೊಂಡ್ಬಿಟ್ರೆ ನಾನ್ ಕುಂದ್ರಲ್ಲ ಇಲ್ಲಿ.
ಡಾಕ್ಟರ್ ಡಾಕ್ಟರ್ ಇಲ್ಲ ಕುಂದ್ರಿ, ಇರ್ಲಿ ಕುಂದ್ರಿ, ಇಲ್ಲ ಇಲ್ಲ ಕುಂದ್ರಿ, ಕುಂದ್ರಿ, ಇರ್ಲಿ ಇರ್ಲಿ ಇರ್ಲಿ,
ನೀನ್ ಹೇಳಿದಂತ ಸ್ವಲ್ಪ ಏನೋ ಸಮಾಧಾನ ಕೊಡ್ತೀನಿ.
ಕೂಡ್ರಿ ಪಿಂಡ್ರಿಕೆ.
ನೀನು ಕುಂದ್ರ, ನೀನ್ ಕುಂದ್ರ, ಇರ್ಲಿ ಕುಂದ್ರ,
ಮರ್ಯಾದೆ. ಏಯ್
ಅಲ್ಲಿ ಬಿಡ್ರಿ, ಡಾಕ್ಟರ್ ಅಂದಾರ್ರಿ.
ನೀನು ಕುಂದ್ರಪ್ಪ, ನೀನು ಕುಂದ್ರ, ಇರ್ಲಿ ಕುಂದ್ರ. ಡಾಕ್ಟರ್ ನನಗ ಒಂದ ಅನುಮಾನ, ನಮ್ದೆಲ್ಲ ದೋಸ್ತರ ಅದಾರ್ರಿ.
ಇವರೆಲ್ಲ ಏನಾಗ್ಬೇಕು? ಇವರೆಲ್ಲ ಏನಾಗ್ಬೇಕು ನಿನಗೆ? ಇವ್ ಯಾಕೆ ನಾನು ಇವ್ ಯಾರು ನನಗೆ, ಇವ್ ಯಾಕೆ ನನಗೆ ಅಂಜು ಹೋದ್ನ ಬಂದ್ ಕೇಸಿಂದ ನಾನ್
ಏ ಮದ್ವಿ ಮಾಡಿಸ್ತೀನಿ ಎಲ್ಲರಿಗೆ.
ಇರ್ಲ್ರಿ ಡಾಕ್ಟ್ರೆ, ಆತ ಏನಂದ್ರ ನೀವು ಹೆಸರಿಟ್ಟ ಬಿಟ್ರಲ್ಲ, ಅದು ಕಂಡೇಶ್ ಅಂತ, ಅದು ಕಂಡೇಶ್ ಅಂತ ಸರ್.
ಅದೆಲ್ಲ ನಮ್ ಹಿರಿಯರ್ ಇಟ್ಟದಂತ ಹೆಸರು ಚಂತನ ಪದೇ ಪದೇ.
ಕಂಡೇಶ್ ಅಂತಂದ್ರ ಕಂಡ ಪ್ಲಸ್ ಏಷ,
ಏ ಹುಚ್ಚ, ನಾನು ಖಂಡೇಶ್ ಅಂತ ಯಾಕೆ ಇಟ್ರು ಅಂದ್ರೆ ನನ್ನ ಹೆಸರು ಪ್ರತಿಯೊಂದಕ್ಕೂ ಅನ್ಯಾಯ ವಿರುದ್ಧ ನಾನು ಖಂಡನೆ ಮಾಡೋದ್ರಿಂದ ನನ್ನ ಹೆಸರು ಖಂಡಿಸಿ ಖಂಡಿಸಿ ಖಂಡೇಶ್ ಅಂತ ಬಂದದ.
ಈಶ ಈಶ ಐಶ ದೇವ್ರ ಹೆಸರು.
ಸುಮ್ಮನೆ ಹೋಗಿ ಅಷ್ಟೊಂದೆಲ್ಲ ನಾನು ಹೆಸರು ಇಟ್ಕೊಕ್ ಹುಚ್ಚಲ್ಲ. ಖಂಡೇಶ್ ಅಂದ್ರೆ ಅವಮಾನ ಮಾಡ್ತಾ ಇದ್ರಿ ನೀವೆಲ್ಲ ಹೋಗಿ.
ಮೈಯ ನೋಡಿದ್ರ ಪಕ್ಲ ಕಡ್ಡಿಲ್ಲ.
ಹಾ ಏನಂದ್ರೆ?
ಏನಂದಲ್ಲ ನೀನು?
ಏನಿಲ್ಲ ಡಾಕ್ಟ್ರೆ, ನನಗ ಮೊದಲು ಚೆಕ್ ಮಾಡ್ರಿ, ಆಮೇಲೆ ಹೇಳ್ತೇನ್ರಿ.
ಹ? ಏ ಡಾಕ್ಟ್ರೇ,
ಅಲ್ಲ, ನಮ್ ಪೇಷಂಟ್ ಚೆಕ್ ಮಾಡ್ರಿ.
ಚೆಕ್ ಮಾಡ್.
ಅಯ್ಯೋ, ಆಸನಿ ಬಾಳ ಎದುರಿರ್ಬೇಕಂತ ಕಾಣಿಸುತ್ತ. ಏ ಸುಮ್ಮನೆ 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 ಸುಮ್ಮನೆ.
ಇದೇ ನಾವು ನನ್ ಪೇಷಂಟೇ ಕೊಡೈತಿಲ್ಲ.
ಯಾರು ನಿಮ್ ಪೇಷಂಟ್? ಈ ಪೇಷಂಟ್ ಹೊಡೆಯಕ್ಕೆ ಮತ್ತೆ ವಾಪಸ್ ಬಂದದ, ಮತ್ತೆ ಇನ್ನೊಂದ್ ಪೇಷಂಟ್ ಯಾವ ನೋಡ್ಬೇಕು ನಾನೀಗ?
ಅಲ್ಲಿ ಮೊದಲಿಂದ್ರಿ ನಮ್ಮ ಪ್ರೆಗ್ನೆಂಟ್ ಪೇಷಂಟ್.